ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಇವತ್ತೊಂದು ನಾವು ದೊಡ್ಡ ದೊಡ್ಡದು ಎಟ್ಟಿ ಸಿಕ್ಕಿದೆ. ಎಟ್ಟಿ ಅಂದರೆ ಪ್ರಾನ್ಸ್, ಸಿಗಡಿ. ಅದು ಅದರದೊಂದು ಯಾವಾಗಲೂ ಮಾಡುವಾಗೆಲ್ಲ ಸ್ಪೆಷಲ್ ಆಗಿ ಒಂದು ಮಸಾಲ ಕರಿ ಮಾಡುವ. ತುಂಬ ಟೇಸ್ಟಿ ಆಗ್ತದೆ ಈ ರೀತಿ ಮಾಡಿದರೆ. ಬನ್ನಿ ಸ್ಟಾರ್ಟ್ ಮಾಡುವ ಇವತ್ತಿನ ಸ್ಪೆಷಲ್ ಸಿಗಡಿ ಮಸಾಲ. ದೊಡ್ಡ ದೊಡ್ಡದು ಎಟ್ಟಿ ಇದೆ, ಇದಕ್ಕೆಂತ ಟೈಗರ್ ಎಟ್ಟಿ ಅಂತ ಹೇಳ್ತಾರ ಅದು. ಇಲ್ಲಿ 1 kg ಎಟ್ಟಿ ಇದೆ. ಮೊದಲಿಗೆ ಇದನ್ನು ತಲೆ ಮತ್ತು ಬಾಲ ತೆಗೆದು ಕ್ಲೀನ್ ಮಾಡಬೇಕು. ಮೊದಲು ಎಟ್ಟಿಯನ್ನು ಯಾವಾಗಲೂ ಮೊದಲು ಒಂದೆರಡು ಸಲ ತೊಳಿಬೇಕು. ಅಂದರೆ ಸ್ಪ್ರೇ ಎಲ್ಲ ಮಾಡಿರ್ತಾರಲ್ಲ, ಅದಕ್ಕೆ ತೊಳಿಬೇಕು. ಮತ್ತೆ ತೊಳೆಯೋದು ಬಿಡುವುದು ನಿಮ್ಮ ಇಷ್ಟ, ಆದರೆ ಮೊದಲು ತೊಳಿಲೇಬೇಕು. ಮತ್ತು ಫ್ರೈ ಮಾಡೋದಾದರೆ ಉಂಟಲ್ಲ, ಬರೇ ಇಷ್ಟು ಮಾತ್ರ ತೆಗಿಲಿಕ್ಕೆ. ನೋಡಿ, ನಾವೀಗ ಕರಿ ಮಾಡೋದ್ರಿಂದ ಇದೆಲ್ಲ ತೆಗಿಬೇಕಾಗ್ತದೆ, ಇಲ್ಲಾಂದರೆ ಇಷ್ಟು ತೆಗೆದರೆ ಸಾಕಾಗ್ತದೆ. ಇಷ್ಟು ಮತ್ತು ಈ ಬಾಲದಲ್ಲಿ ಮಧ್ಯದಲ್ಲಿ ಮುಳ್ಳು ಥರ ಇದೆ ನೋಡಿ ಇದು. ಈಗ ಇದನ್ನು ಕ್ಲೀನ್ ಮಾಡಿ
ಎಲ್ಲ ನೋಡಿ ಸಿಪ್ಪೆ ತೆಗೆದು ಕ್ಲೀನ್ ಎಲ್ಲ ಮಾಡಿದ ನಂತರ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿ ಇಡ್ಲಿಕ್ಕುಂಟು. ಮ್ಯಾರಿನೇಟ್ ಮಾಡಲಿಕ್ಕೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಹಾಗೆಯೇ ಒಂದು ಅರ್ಧದಷ್ಟು ಲಿಂಬೆ ಹುಳಿಯ ಜ್ಯೂಸು. ಜ್ಯೂಸು ಕಡಿಮೆ ಇದ್ದರೆ ಒಂದು ಇಡೀ ಹಾಕಿ, ಜಾಸ್ತಿ ಇದ್ದರೆ ಅರ್ಧದಷ್ಟು ಸಾಕು. ಹಾಗೆಯೇ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇದನ್ನು ಹಾಕಿ ಸ್ವಲ್ಪ ಹೊತ್ತು ಹೀಗೇ ಮ್ಯಾರಿನೇಟ್ ಮಾಡಿ ಇಡುವ. ಒಂದು 15-20 ನಿಮಿಷ ಇರಲಿ. ಮ್ಯಾರಿನೇಟ್ ಮಾಡಲಿಕ್ಕೆ ಇದನ್ನು ಸೈಡಿಗಿಟ್ಟು ನೆಕ್ಸ್ಟ್ ಇಲ್ಲಿ ಒಂದು 4 ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ತುಂಡು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿಯಲ್ಲಿ ಹಾಕಿ ಗರ್ಗರ್ ಅಂತ ಒಂದು ಪಲ್ಸ್ ಮಾಡಿ ಪುಡಿ ಥರ ಮಾಡಿಡಬೇಕು. ಅಥವಾ ಕಲ್ಲಲ್ಲಿ ಕುಟ್ಟಿ ಮಾಡಿದರೂ ಆಗ್ತದೆ. ನೀರು ಹಾಕಿ ಪೇಸ್ಟ್ ಥರ ಗ್ರೈಂಡ್ ಮಾಡೋದಲ್ಲ, ಅದು ಪುಡಿ ಪುಡಿಯಾಗಿ ಮಾಡಬೇಕು. ಪಲ್ಸ್ ಮಾಡ್ತೇವಲ್ಲ ಮಿಕ್ಸಿಯಲ್ಲಿ, ಆ ರೀತಿ ನೋಡಿ ನೋಡಿ ಈ ರೀತಿ ಮಾಡಿ ತರಬೇಕು ನೋಡಿ, ಪುಡಿ ಪುಡಿ ಥರ. ಹಾಗೆ ನಾನು ದೊಡ್ಡ ಟೊಮೆಟೊನ ಇಲ್ಲಿ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಮೆಣಸನ್ನು ಸ್ವಲ್ಪ ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ಇದು ಒಳ್ಳೆ ನೆನಿಬೇಕು, ಒಳ್ಳೆ ಕಲರ್ ಬರ್ತದೆ. ಒಳ್ಳೆ ನೆನಿಲಿಕ್ಕೋಸ್ಕರ ಈ ರೀತಿ ನಾನು ಕಟ್ ಮಾಡಿ ನೆನೆ ಹಾಕಿದ್ದೇನೆ. ಈಗ ಇದನ್ನು ಕೂಡ ಒಂದು ಪೇಸ್ಟ್ ಮಾಡಿ ತರಬೇಕು. ಇದನ್ನೊಂದು 10-20 ನಿಮಿಷ ಮೊದಲೇ ಈ ರೀತಿ ನೆನೆ ಹಾಕಿ ಇಡಬೇಕು. ಈಗೆಲ್ಲ ಪೇಸ್ಟ್ ಎಲ್ಲ ರೆಡಿ ಆದಮೇಲೆ ಮಸಾಲೆ ರೆಡಿ ಮಾಡುವ. ಚಿಲ್ಲಿ ಪೇಸ್ಟ್, ಟೊಮೆಟೊ ಪೇಸ್ಟ್, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿಯನ್ನು ಈ ರೀತಿ ಪುಡಿ ಮಾಡಿ ಇಟ್ಟಾಯಿತು. ಇನ್ನು ಮಸಾಲೆ ಮಾಡುವ. ಈಗ ಮೊದಲಿಗೆ ಇಲ್ಲಿ ಸ್ವಲ್ಪ ಎಣ್ಣೆ, ಒಂದು 4-5 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಎಣ್ಣೆ ಜಾಸ್ತಿ. ಎಣ್ಣೆ ಬಿಸಿ ಆಗುವಾಗ ಮ್ಯಾರಿನೇಟ್ ಮಾಡಿಟ್ಟಂಥ ಪ್ರೌನ್ಸನ್ನು ಫ್ರೈ ಮಾಡಿ ತೆಗಿಬೇಕು. ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಮತ್ತು ಪ್ರೌನ್ಸು ಒಂದು 2-3 ನಿಮಿಷದಲ್ಲೇ ಬೆಂದಾಗ್ತದೆ ಈ ರೀತಿ ಫ್ರೈ ಮಾಡುವಾಗ. ದೊಡ್ಡ ಆದ್ದರಿಂದ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗ್ತದೆ.
ನೋಡಿ, ಈಗ ಈ ರೀತಿ ಪ್ರೌನ್ಸ್ ಫ್ರೈ ಆದಮೇಲೆ ನೋಡಿ ಈ ರೀತಿ ಮುದುಡ್ತದಲ್ಲ, ಇದಾಗ್ತದಲ್ಲ ಮುದುಡಿಕೊಂಡು, ಆಗ ತೆಗೆದ್ರೆ ಆಯಿತು. ನೀರು ಬಿಟ್ಟಿದ್ರೆ ನೀರನ್ನು ಬೇರೆ ನೀಡಿ, ಎಟ್ಟಿ ಬೇರೆ ನೀಡಿ ಸಿಗಡಿ. ಅದು ನಿಮಗೆ ಫ್ರೈ ಮಾಡಲಿಕ್ಕೆ ಬೇಡ ಅಂದರೆ ಡೈರೆಕ್ಟ್ ಮತ್ತೆ ಮಸಾಲೆಗೆ ಕೂಡ ಹಾಕ್ಬೋದು, ಎಣ್ಣೆ ಜಾಸ್ತಿ ಆಗ್ತದೆ ಅಂತ ಆದರೆ. ಈಗ ಮತ್ತೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ದೊಡ್ಡ ಈರುಳ್ಳಿ, ಈರುಳ್ಳಿ ಒಳ್ಳೆ ಫ್ರೈ ಆಗಲಿ. ಈರುಳ್ಳಿ ಜಾಸ್ತಿ ಕಡಿಮೆ ಕೂಡ ಹಾಕ್ಬೋದು. ಈರುಳ್ಳಿ ಫ್ರೈ ಆಗುವಾಗ ನಾವು ಪುಡಿ ಮಾಡಿಟ್ಟಂಥ ಕೊತ್ತಂಬರಿ, ಶುಂಠಿ ಎಲ್ಲ ಉಂಟಲ್ಲ, ಕಾಯಿಮೆಣಸು, 2 ಕಾಯಿಮೆಣಸು, 4 ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಈ ರೀತಿ ನೀವು ಪುಡಿ ಮಾಡಿ ಫ್ರೈ ಮಾಡುವಾಗ ಎಂಥ ಒಳ್ಳೆ ಪರಿಮಳ ಬರ್ತದೆ ಗೊತ್ತುಂಟಾ? ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುವುದಕ್ಕಿಂತಲೂ ಈ ರೀತಿ ಮಾಡಿದರೆ ಸೂಪರ್ ಆಗ್ತದೆ. ಈಗ ಇದರ ಹಸಿ ವಾಸನೆ ಹೋದ್ಮೇಲೆ ಒಂದು ದೊಡ್ಡ ಟೊಮೆಟೊದು ಪೇಸ್ಟ್, ಇದನ್ನು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡುವ. ಈಗ ಟೊಮೆಟೊ ಎಲ್ಲ ಬೆಂದು ಈ ರೀತಿ ಎಣ್ಣೆ ಸೈಡಿಗೆ ಬಿಡುವಾಗ ನಾನಿಲ್ಲಿ 1 ಸ್ಪೂನಷ್ಟು ಬಫತ್ ಮಸಾಲ ಹಾಕ್ತಾ ಇದ್ದೇನೆ. ನೀವು ಯಾವುದು ಬೇಕಾದರೂ ಹಾಕ್ಬೋದು, ಚಿಕನ್ ಮಸಾಲ, ಎಗ್ ಮಸಾಲ, ಅಥವಾ ಇಲ್ಲ ಅಂದರೆ ಒಂದು ಅರ್ಧ ಸ್ಪೂನ್ ಕೊತ್ತಂಬರಿ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ ಪುಡಿ ಹಾಕಿದರೂ ಆಗ್ತದೆ. ನಾನಿಲ್ಲಿ ಬಫತ್ ಹಾಕಿದ್ದೇನೆ. ಈಗ ಬಫತ್ ಹಾಕಿ ಒಂದು ಮಿಕ್ಸ್ ಕೊಟ್ಟ ನಂತರ ಇಲ್ಲಿ ಚಿಲ್ಲಿ ಪೇಸ್ಟ್ ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕಿ ಮಿಕ್ಸ್ ಕೊಡುವ. ಇದರಿಂದ ಸ್ವಲ್ಪ ನಮಗೆ ಗ್ರೇವಿ ಸಿಗ್ತದೆ ಅಂತ. ಪೌಡರೇ ಹಾಕಿದರೆ ನಮ್ಗೆ ಅಷ್ಟೊಂದು ಗ್ರೇವಿ ಸಿಗುವುದಿಲ್ಲ. ಅದಕ್ಕೆ ನಾನಿಲ್ಲಿ ಪೇಸ್ಟ್ ಥರ ಮಾಡಿದ್ದು ಮೆಣಸಿದು. ನಿಮಗೆ ಬೇಡ ಅಂದರೆ ಮೆಣಸಿನ ಹುಡಿ ಕೂಡ ಹಾಕ್ಬೋದು. ಈಗಿದು ಎಣ್ಣೆ ಸೈಡಿಗೆ ಬಿಡುವಷ್ಟು ಫ್ರೈ ಮಾಡಬೇಕು. ಮಸಾಲೆ ಒಳ್ಳೆ ಫ್ರೈ ಆದಮೇಲೆ ಪ್ರೌನ್ಸ್ ಬಿಟ್ಟ ನೀರಿದ್ದರೆ ಹಾಕಿ ಈ ರೀತಿ ಕುದಿಸಿದರೆ ಆಯಿತು. ಈಗ ಎಟ್ಟಿಗೆ ಸಿಗಡಿಗೆ ನಾವು ಉಪ್ಪು ಹಾಕಿದ್ದೇವೆ, ಮಸಾಲೆಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ಜಾಸ್ತಿ ಉಪ್ಪು ಬೇಡ, ಸಿಗಡಿಗೆ ಹಾಕಿದ್ದೇವೆ. ಮಸಾಲೆ ಎಲ್ಲ ಒಳ್ಳೆ ಕುದಿ ಬಂದು ಈ ರೀತಿ ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಟು ಮಸಾಲೆ ತಿಕ್ಕಾಗ್ತದಲ್ವ, ಆವಾಗ ಈ ಫ್ರೈ ಮಾಡಿಟ್ಟಂಥ ಸಿಗಡಿ ಎಟ್ಟಿಯನ್ನು ಹಾಕಿ ಮಿಕ್ಸ್ ಕೊಟ್ಟರೆ ಆಯಿತು. ಮಸಾಲೆ ಗಟ್ಟಿ ಇದ್ದರೆ ತಕ್ಷಣ ಇಳಿಸ್ಬೋದು, ಯಾಕೆಂದರೆ ಸಿಗಡಿ ಆಲ್ರೆಡಿ ಫ್ರೈ ಆಗುವಾಗ ಬೆಂದಿದೆ. ಮಸಾಲೆ ಈ ರೀತಿ ಸ್ವಲ್ಪ ನೀರು ನೀರಿದ್ದರೆ ಸ್ವಲ್ಪ ಹೊತ್ತು ಮಸಾಲೆಯನ್ನು ಡ್ರೈ ಆಗಲಿಕ್ಕೆ ಬಿಟ್ಟರೆ ಆಯಿತು. ಮುಚ್ಚಳ ಮುಚ್ಚಲ್ಲೇ ಡ್ರೈ ಆಗಲಿಕ್ಕೆ ಬಿಡುವ, ಕುದಿ ಬರಲಿ, ಒಳ್ಳೆ ಮಸಾಲೆಯನ್ನು ಒಳ್ಳೆ ಎಳ್ಕೊಳ್ಳಿ ಎಟ್ಟಿ.
ನಾನು ಉಪ್ಪು ಚೆಕ್ ಮಾಡಲಿಕ್ಕೆ ಸ್ವಲ್ಪ ಈ ರೀತಿ ನಕ್ಕಿ ನೋಡಿದೆ ಆಯಿತಾ, ಹೇಗೆ ಗೊತ್ತುಂಟಾ? ಹೀಗೆ ಎಷ್ಟು ಸೂಪರ್ ಆಗಿದೆ ಗೊತ್ತುಂಟಾ? ಸ್ವೀಟ್ ಸ್ವೀಟ್ ಲೈಟಾಗಿ ಖಾರ, ತುಂಬ ಸೂಪರ್ ಆಗಿದೆ. ಟೇಸ್ಟ್ ಹೇಳಲಿಕ್ಕಾಗೋದಿಲ್ಲ. ಸಿಕ್ಕಿದ್ರೊಮ್ಮೆ ಎಟ್ಟಿ ಈ ರೀತಿ ಮಾಡಿ ನೀವು ಆಮೇಲೆ ನೋಡಿ. ಸಾಕೀಗ ನೋಡಿ, ಇಷ್ಟು ಡ್ರೈ ಆಗ್ತಾ ಬಂತು. ಚಪಾತಿ ದೋಸೆಗೆಲ್ಲ ಒಳ್ಳೇದಾಗ್ತದೆ. ಅನ್ನಕ್ಕೂ ಕೂಡ ಈ ರೀತಿ ಗಸಿ ಗಸಿ ಇದ್ರೆ ಒಳ್ಳೇದಾಗ್ತದೆ. ಇನ್ನು ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವೆಲ್ಲ ಮೇಲೆ ಸ್ಪ್ರಿಂಕಲ್ ಮಾಡ್ಬೋದು. ಸಾಕು, ಇಳಿಸುವ.
ನೋಡಿದ್ರಲ್ವಾ ಎಷ್ಟು ಸುಲಭ ಅಂತ. ರುಚಿ ಅಂತೂ ನಾನು ಹೇಳೋದಿಲ್ಲ, ನೀವೇ ಮಾಡಿ ನೋಡಿ, ತುಂಬ ಸೂಪರ್ ಆಗ್ತದೆ. ನನಗಂತೂ ದೋಸೆಗುಂಟಲ್ಲ ಸಖತ್ತಾಯಿತು. ಇನ್ನು ಚಪಾತಿ, ರೊಟ್ಟಿ, ಅನ್ನಕ್ಕೂ ಸೂಪರ್ ಆಗ್ತದೆ. ಒಮ್ಮೆ ಈ ರೀತಿ ನೀವು ಕೂಡ ಮಾಡಿ ಆಯಿತಾ, ಟೇಸ್ಟ್ ನೋಡಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ತಿನ್ನಬೇಕು, ಯಾವಾಗಲೂ ಒಂದೇ ರೀತಿ ತಿನ್ನಬಾರ್ದು. ಆಯ್ತು, ಹಾಗಾದ್ರೆ ಇವತ್ತಿನ ಈ ಸ್ಪೆಷಲ್ ಸಿಗಡಿ ಮಸಾಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಆಯಿತಾ. ಹಾಗೆಯೇ ನಾನು ಸಿಗ್ತೇನೆ ನಿಮಗೆ ಮುಂದಿನ ವೀಡಿಯೋದಲ್ಲಿ. ಅಷ್ಟರ ತನಕ take care, bye, thanks for watching.